ಇವತ್ತು ನಾನು ನಮ್ಮ ದೇಶದಲ್ಲಿನ ಹನ್ನೆರಡು ಜ್ಯೋತಿರ್ಲಿಂಗ ಪೈಕಿ ಒಂದು ಆ, ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ. ಅದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಬರುತ್ತೆ. ಬೆಂಗಳೂರಿಂದ ಒಂದು ಸಾವಿರದ ನಾನ್ನೂರು ಕಿಲೋಮೀಟ್ರ್ ಆಗುತ್ತೆ. ನೀವು ಒಂದು ದಿನ ಆಗುತ್ತೆ ಒಂದು ಡ್ರೈವ್ ಮಾಡ್ಕೊಂಡು ಹೋದರೆ ಅಥವಾ ಬಸ್ಸಲ್ಲಿ ಹೋದರೆ, ಅಥವಾ ನೀವು ಫ್ಲೈಟಲ್ಲೆಲ್ಲ ಹೋಗ್ತೀನಿ ಅಂದರೆ ಒಂದು ಟೂ ಅವರ್ಸ್ ಆಗುತ್ತೆ. ಸೊ ಇವನ್ ಟ್ರೈನಲ್ಲೂ ಕೂಡ ಹೋಗ್ಬೋದು. ನಮ್ಮ ದೇಶದ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ತುಂಬಾ ಒಂದು one of the famous temple ಆಗಿದೆ. ಸೊ ಈ ಟೆಂಪಲ್ಗೆ ನೀವು ಹೋದಾಗ ಸ್ಟಾರ್ಟಿಂಗಲ್ಲಿ ಏನಾರು ಕಾರಲ್ಲಿ ಹೋಗಿದ್ರೆ ಅಥವಾ ಬೇರೆ ಆಟೋದಲ್ಲೆಲ್ಲ ಹೋದರೆ ತುಂಬ ಜನ ನಿಮಗೆ ಹೋಟೆಲ್ಗೆ ಅಥವಾ ಬೇರೆ ವಸ್ತುಗಳನ್ನ ತಗೊಳ್ಳಿ ಅಂತ ದೇವಸ್ಥಾನಕ್ಕೆಲ್ಲ ತುಂಬ ಜನ ರೋಡಲ್ಲಿ ಕರಿತಿರ್ತಾರೆ. ದಯವಿಟ್ಟು ಅಲ್ಲೆಲ್ಲೂ ತಗೋಬೇಡಿ ಅಥವಾ ಕಾರ್ ಪಾರ್ಕಿಂಗ್ ಮಾಡಬೇಡಿ. ನೀವು ದೇವಸ್ಥಾನ ಹತ್ರನೇ ಹೋಗಿ. ದೇವಸ್ಥಾನ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ದೊಡ್ಡದಾಗಿದೆ, ಬಟ್ ಅವರು ಅಲ್ಲಿ ಬಿಡ್ತಾ ಇಲ್ಲ ಪಾರ್ಕಿಂಗಲ್ಲಿ. ಎಂಟ್ರೆನ್ಸಲ್ಲಿ ಸೈಡಲ್ಲಿ ಒಂದು ಸಣ್ಣ ಜಾಗ ಮಾಡಿದ್ದಾರೆ. ಆ ಸಣ್ಣ ಜಾಗದಲ್ಲಿ ನೀವು ಹೋಗಬೇಕು. ಅಲ್ಲಿ ಪಾರ್ಕ್ ಮಾಡಲಿಕ್ಕೆ ಕಾ ಒಳಗಡೆ ಹೋದ್ಮೇಲೆ ಅಂತೂ ಕಾರ್ ಪಾರ್ಕಿಂಗ್ಗೆ ತುಂಬಾ ಜಾಗ ಇದೆ. ಅವರು ಸ್ಮಾರ್ಟ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ನೀವು ಮಲ್ಟಿ ಲೆವೆಲ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಅವ್ರದ್ದು ಇದೆ. ಸೊ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಪಕ್ಕದಲ್ಲಿ ತುಂಬ ಹೋಟೆಲ್ಸ್ಗಳಿದ್ದಾವೆ. ನೀವು ಯಾವುದು ಬೇಕೋ ಅದು ವಾಕಬಲ್ ಡಿಸ್ಟೆನ್ಸಲ್ಲಿ ಸಿಗುವಂಥ ಹೋಟೆಲ್ಗಳಿದ್ದಾವೆ. ನೀವು ಅಲ್ಲಿ ಹೋಟೆಲ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲೇ ನಿಮಗೆ ಭರತ ಮಾತಾ ಟೆಂಪಲ್ ಇದೆ. ಅಲ್ಲಿ ಭರತ ಮಾತಾನ ನಿಲ್ಲಿಸಿದ್ದಾರೆ. ಹಾಗೂ ಅಲ್ಲಿ ದೇ ನಮ್ಮದು ದೇಶದ ಭೂಪಟನ ಕೂಡ ಒಂದು ಮುಂದ್ಗಡೆ ಮಾಡಿದ್ದಾರೆ. ಸೊ ಅದು ತುಂಬಾ ಚೆನ್ನಾಗಿ. ಒಳಗಡೆ ಬಂದರೆ ದೇವಸ್ಥಾನಕ್ಕೆ ನೀವು ಆನ್ಲೈನಲ್ಲಿ ಬುಕ್ಕಿಂಗ್ ಕೂಡ ಮಾಡ್ಕೋಬೋದು ದರ್ಶನಕ್ಕೆ. ಇಲ್ಲಾಂದರೆ ನೀವು ಅಲ್ಲೇ ಹೋಗ್ಬಿಟ್ಟು ದರ್ಶನ ಕ್ಯೂ ನಿಂತ್ಕೊಂಡು ಮಾಡ್ಕೋಬೋದು. ಇದು ಫ್ರೀ ದರ್ಶನ ಇರುತ್ತೆ. ಆನ್ಲೈನಲ್ಲಿ ಮಾಡ್ಕೊಂಡ್ರೆ ನಿಮಗೆ ಒಬ್ಬರಿಗೆ ಇನ್ನೂರೈವತ್ತು ರೂಪಾಯಿ ಇರುತ್ತೆ. ಅದು ನೋಡಿಕೊಂಡು ನೀವು ಒಳಗಡೆ ಹೋದರೆ ಕ್ಯೂ ಅಲ್ಲಿ ನಿಮಗೆ ಮೇಯ್ನ್ ಸಿಗೋದೇ ಮಹಾಕಾಳೇಶ್ವರ ಟೆಂಪಲ್ಲು. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗನ ನೋಡಿಕೊಂಡು ನೀವು ಅಲ್ಲಿಂದ ಹೊರಗಡೆ ಬಂದರೆ ಟೆಂಪಲ್ ಸುತ್ತಮುತ್ತ ತುಂಬಾ ಜಾಗ ಇದೆ, ನೀವು ಕುತ್ಕೋಬೋದು. ಆಮೇಲೆ ಅಲ್ಲಿ ಊಟನೂ ವ್ಯವಸ್ಥೆ ಕೂಡ ಇದೆ. ಸೊ ನಿಮಗೆ ಪ್ರಸಾದ ಸಿಗುತ್ತೆ. ಅದಾದಮೇಲೆ ಮುಂದಕ್ಕೆ ಹೋದರೆ ನೀವು ಹರಿಸಿದ್ಧಿ ಮಾತಾ ಟೆಂಪಲ್ ಇದೆ. ಅಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು, ನೀವು ಅದೇನು ದೀಪಗಳದ್ದು ಅದನ್ನ ಸಾಲು ಹಚ್ಚಿರ್ತಾರೆ. ಸೊ ಅದನ್ನು ನೀವು ರಾತ್ರಿ ಸಂಜೆ ಟೈಮ್ ಹೋದರೆ ತುಂಬಾ ನೋಡ್ಬೋದು, ಅಥವಾ ಅರ್ಲಿ ಮಾರ್ನಿಂಗ್ ಹೋದರೆ ನೋಡ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸುತ್ತಮುತ್ತ ಬೇರೆ ಬೇರೆ ಟೆಂಪಲ್ಗಳಿದೆ. ಸೊ ಯಾವುದಪ್ಪ ಅಂತ ಅಂದರೆ ಒಂದು ದ್ವಾರಕೇಶ್ವರ ಗೋಪಾಲ ಮಂದಿರ ಅಂತ ಒಂದಿದೆ, ಒಂದು ಕೃಷ್ಣಂದು ಟೆಂಪಲ್. ಅದಾದಮೇಲೆ ಗಣ ಗಣಪತಿ ಟೆಂಪಲ್ ಇದೆ ರಿವರಿಂದ ಆರ್ ಸೈಡು, ಹಾಗೂ ಅಲ್ಲಿ ರಿವರ್ ರಿವರ್ ಹರಿಯುತ್ತೆ. ಸೊ ಅದನ್ನು ಕೂಡ ನೀವು ಅಲ್ಲಿ ಸ್ನಾನ ಮಾಡಿದ್ರೆ ಸ್ನಾನ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬರ್ಬೋದು. Overall one or two days ಬೇಕಾಗುತ್ತೆ ನಿಮಗೆ ಅಲ್ಲಿ ಹೋದರೆ, ಎಲ್ಲದನ್ನು ನೀಟಾಗಿ ನೋಡ್ಕೊಂಡು ಬರ್ತೀನಿ ಅಂದರೆ. ಸೊ ಈ ರೀತಿಯಾಗಿ ನೀವು ದರ್ಶನ ಮಾಡಿಕೊಂಡು ಒಂದು ಜ್ಯೋತಿರ್ಲಿಂಗನ ಮುಗಿಸ್ಕೊಂಡು ಬರ್ಬೋದು.
ಎಲ್ಲ ವಿಡಿಯೋಗಳಲ್ಲಿ ಕೊಡ್ತಾ ಇರೋ ಮಾಹಿತಿ ನಿಮಗೆ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ನಾನು ಇಂಪ್ರೂವೈಸ್ ಮಾಡ್ಕೋಬೇಕು ಅಂದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thanks for watching.